Hello guys, kite ಕಾಂಪಿಟೇಷನಲ್ಲಿ S R H champion, R C ಬಿಗೆ ಇಲ್ಲಿ ಸೋಲು. ಇನ್ನು ಆರ್ ಸಿ ಬಿಗೆ ಇದು ಹೀನಾಯ ಸೋಲು ಅಂತ ಹೇಳ್ಬೋದು. ಅಂದರೆ ಇತ್ತೀಚೆಗೆ ಏನಪ್ಪ ಅಂದರೆ ನಿನ್ನೆ ಈಗ kite compitation ಕೂಡ ನಡೆಸಲಾಗಿತ್ತು. ಅಂದರೆ ಹೈದರಾಬಾದ್ನಲ್ಲಿ ಈ ಒಂದು ಕಾಂಪಿಟೇಷನ್ ನಡೆದಿತ್ತು. ಬಟ್ ಈ ಒಂದು ಕಾಂಪಿಟೇಷನಲ್ಲಿ ಈಗ ಹೈದರಾಬಾದ್ ತಂಡ ಕೈಟ್ ಕಾಂಪಿಟೇಷನಲ್ಲಿ ಚಾಂಪಿಯನ್ ಆದರೆ ಆರ್ ಸಿ ಬಿ ತಂಡ ರನ್ನರ್ ಅಪ್ ಆಗಿದೆ. ಹೀಗಾಗಿ ಆರ್ ಸಿ ಬಿ ಕೂಡ ಇಲ್ಲಿಯೂ ಕೂಡ ಈಗ ಸೋಲು ಅನುಭವಿಸಿದೆ. ಎರಡು ಸಾವಿರದ ಹದಿನಾರರಲ್ಲಿ ನಾವು ಹೈದರಾಬಾದ್ ವಿರುದ್ಧ ಫೈನಲಲ್ಲಿ ಸೋತಿದ್ವಿ. ಬಟ್ ಇದೀಗ ಕೈಟ್ ಕಾಂಪಿಟೇಷನಲ್ಲೂ ಕೂಡ ಹೈದರಾಬಾದ್ ವಿರುದ್ಧ ನಾವು ಸೋಲು ಕಂಡ್ವಿ. ಅಂದರೆ ಈ ಒಂದು ಕಾಂಪಿಟೇಷನಲ್ಲಿ ಒಟ್ಟಾರೆಯಾಗಿ I P ಎಲ್ನ ಹತ್ತು ತಂಡಗಳು ಭಾಗವಾಗಿದ್ದವು. ಅಂದರೆ ಆರ್ ಸಿ ಬಿ ತಂಡದ ಪರ ಕೈಟ್ ಕಾಂಪಿಟೇಷನಲ್ಲಿ virat kohli ಅವರ ಫೋಟೋ ಇದ್ದರೆ, ಇನ್ನು ಹೈದರಾಬಾದ್ನಲ್ಲಿ ಏನಪ್ಪ ಅಂದರೆ Bhubaneswar Kumar ಅವರ ಫೋಟೋ ಇತ್ತು. ಹೀಗಾಗಿ ಈ ಒಂದು ತಂಡ ಇದೀಗ ಚಾಂಪಿಯನ್ ಆಗಿದೆ. ಬಟ್ ನಮ್ಮ ಆರ್ ಸಿ ಬಿ ತಂಡಕ್ಕೆ ಇದೀಗ ಮತ್ತೆ ಕೈಟ್ ಕಾಂಪಿಟೇಷನಲ್ಲಿ ಈಗ ಸೋಲು ಅನುಭವಿಸಿದಂತಾನೆ ಹೇಳ್ಬೋದು. ಇದು ದೊಡ್ಡ ಸೋಲು ಅಂತ ಹೇಳ್ಬೋದು. ಬಟ್ I P ಎಲ್ಗೆ ಇದೀಗ ಇನ್ನೇನು ಕೆಲವೇ ತಿಂಗಳು ಬಾಕಿ ಇದೆ. ಇದು ಆರ್ ಸಿ ಬಿ ಅಭಿಮಾನಿಗಳಿಗೆ ಆಘಾತ ಅಂತಲೇ ಹೇಳ್ಬೋದು. ವೀಕ್ಷಕರೇ, ಇದಾಗಿತ್ತು ಇವತ್ತಿನ ವಿಡಿಯೋ. ಕೈಟ್ ಕಾಂಪಿಟೇಷನಲ್ಲಿ S R H champion, R C B runner up. Video ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ಹೆಚ್ಚಿನ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. Thank you.